75 ವರ್ಷಗಳಿಂದ ಬಹುಬೇಡಿಕೆಯ ಸೇತುವೆ ಸಂಪೂರ್ಣವಾಗಿ ಆಗ್ತಾ ಇದೆ. ಯಾಕಂದ್ರೆ ಮಳೆ ಬಂದು 1 ಲಕ್ಷಕ್ಕಿಂತ ಅಧಿಕ ಕ್ಯೂಸೆಕ್ಸ್ ನೀರು ಬಿಟ್ರೆ ಕಂಪ್ಲಿ ಭಾಗದ ಜನತೆ ಗಂಗಾವತಿ ಮತ್ತು ಕೊಪ್ಪಳ ಹೋಗ್ಬೇಕಂದ್ರೆ ಬಹಳಷ್ಟು ತೊಂದರೆ ಆಗ್ತಿತ್ತು. ಹಂಗಾಗಿ ಸದನದಲ್ಲಿ ಅನೇಕ ಬಾರಿ ಚರ್ಚೆ ಮಾಡಿದೆ. ಈ ವಿಷಯವಾಗಿ ಹಿರಿಯರಾದಂತಹ ಸತೀಶ್ ಅಣ್ಣ ಅವ್ರ ಗಮನಕ್ಕೆ ತಗೊಂಡ್ಬಂದಿದ್ದೆ. ಒಂದ್ಸತಿ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಬಂದಿದ್ದಾರೆ. ತಾವು ದಯವಿಟ್ಟು ಸಹಕಾರ ಮಾಡಬೇಕು. ಹಾಗಾಗಿ ಸಂಪೂರ್ಣವಾಗಿ ನಂಬಿಕೆ ಇದೆ, ಮುಂದೆ ಬರುವಂತ ದಿನಗಳಲ್ಲಿ ಆದಷ್ಟು ಬೇಗ ಈ ಸೇತುವೆ ಅನುದಾನ ಬಿಡುಗಡೆ ಮಾಡಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಸಹಕಾರ ಮಾಡ್ತಾರೆ ಅಂತ ನಂಬಿಕೆ ಇದೆ. ಹಂಗಾಗಿ ತಮ್ಮೆಲ್ಲರೂ ಕೂಡ ಒಂದು ಒಳ್ಳೆ ಮೆಸೇಜ್ ಕೊಡುವಂತ ನಿಟ್ಟಿನಲ್ಲಿ, ಇತಿಹಾಸ ನಿರ್ಮಾಣ ಆಗುವಂತ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಿದ್ದೀವಿ. ಹಂಗಾಗಿ ತಮ್ಮೆಲ್ಲರೂ ಒಳ್ಳೇದಾಗತ್ತೆ ನಾನು ಮಾತು ಮುಗಿಸ್ತೇನೆ.
ಸಂದರ್ಭದಲ್ಲಿ ಉಪಸ್ಥಿತಿರುವಂತ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಗಣೇಶ್ ಅವರೇ, ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯರೇ, ಈ ಸೇತುವೆ ಆಗಬೇಕಂತ ಸುಮಾರು ವರ್ಷಗಳಿಂದ ಕನಸು ಕಾಣುತ್ತಾ ಎಲ್ಲ ಆತ್ಮೀಯ ಬಂಧುಗಳೇ, ಸುಮಾರು ದಿನಗಳಿಂದ ಈ ಸೇತುವೆ ಬಗ್ಗೆ ಶಾಸಕರು ಹಲವಾರು ಬಾರಿ ನಿಮ್ಮ ಗಮನಕ್ಕೆ ತಂದು ಇದು ಬಹಳ ಅವಶ್ಯಕತೆ ಇದೆ. ಈ ಎರಡು ನಗರಕ್ಕೆ, ವಿಶೇಷವಾಗಿ ಗಂಗಾವತಿ ಹೋಗ್ಲಿಕ್ಕೆ ಈ ಭಾಗದ ಜನ ಬಹಳಷ್ಟು ಅವಶ್ಯಕತೆ ಅಂತ ಹಲವಾರು ಬಾರಿ ಸೊ ಸುಮಾರು ಬಾರಿ ಗಮನಕ್ಕೆ ತಂದು ನಾನು ಹೇಳಿದೆ, ನಾನು ನೋಡಬೇಕದು ಎಷ್ಟು ಅವಶ್ಯಕತೆ ಇದೆ, ಆಮ್ಯಾಗ ಅದ್ರ ಬಗ್ಗೆ ನಿರ್ಣಯ ಮಾಡೋತಿ ಅಂತ ಅವ್ರಿಗೆ ಭರವಸೆ ಕೊಟ್ಟಂತೆ ಇವತ್ತು ನಾನು ಬಂದಿದ್ದೇನೆ. ಖುದ್ದಾಗಿ ನೋಡಿದ್ದೇವೆ, ಇನ್ನು ಅಧಿಕಾರಿ ಜೊತೆ ಚರ್ಚೆ ಮಾಡ್ತೀವಿ. ಅದರ ಅವಶ್ಯಕತೆ ಇದೆ, ಅದು ಬಹಳಷ್ಟು ಅವಶ್ಯಕತೆ ಇದೆ, ಖಂಡಿತ ಅದರಲ್ಲಿ ಪ್ರಶ್ನೆ ಇಲ್ಲ. ಸುಮಾರು 75 ಕ್ಯೂಸೆಕ್ಸ್ ಸಾವಿರ ಕ್ಯೂಸೆಕ್ ನೀರು ಬಿಟ್ಟಾಗ ಮುಳುಗಡೆ ಆಗ್ತಂತ ಹೇಳಿದ್ರು. ಮತ್ತು ಅದಕ್ಕಿಂತ ಹೆಚ್ಚು ನೀರು ಈ ಸೇತುವೆ ಮೇಲೆ ಹೋದಾಗ ಸುಮಾರು ಜನಕ್ಕೆ ತೊಂದರೆ ಆಗ್ತಿದೆ. ಸುಮಾರು 30-35 ಕಿಲೋಮೀಟರ್ ಬೇರೆ ದಾರಿಯಿಂದ ಈ ಭಾಗಕ್ಕೆ ಬರುವುದು ಅನಿವಾರ್ಯ ಇದೆ ಅಂತ ಶಾಸಕರು ಮತ್ತು ಇಲ್ಲಿ ನಾಗರಿಕರು ನನ್ನ ಗಮನಕ್ಕೆ ತಂದಿದ್ದಾರೆ. ಖಂಡಿತವಾಗಿ ಇದನ್ನು ಆದಷ್ಟು ನಮ್ಮ ಸರ್ಕಾರ ಪೂರೈಸುವಂಥ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಶಾಸಕರ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗ ಈ ಬ್ರಿಡ್ಜ್ ಕೊಡ್ಲಿಕ್ಕೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ.
ಪ್ರಯತ್ನ ಮಾಡ್ತಂತ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳಿ, ಈ ಭಾಗದಲ್ಲಿ ಈಗಾಗಲೇ ನಾವು ಕುರುಗೋಡು ಮಾರ್ಗವಾಗಿ ಬಂದು ಬಹುಶಃ ರಸ್ತೆ ನಮ್ಮ PWD ಇಲಾಖೆಯಿಂದ ಗಣೇಶ್ ಅವರು ಮಾಡಿಸಿದ್ದಾರೆ, ಒಳ್ಳೆ ರಸ್ತೆಯನ್ನು ಮಾಡಿಸ್ತಾರೆ. ಸುಮಾರು ದುಡ್ಡನ್ನ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಯಾವಾಗ ಕೇಳಿದ್ದಾರೆ ಈ ಭಾಗಕ್ಕೆ ನಮ್ಮ ಇಲಾಖೆಯಿಂದ ನಾವು ಕೊಟ್ಟಿದ್ದೀವಿ. ಇದು ಸಾರಿ ಕೂಡ ಹೆಚ್ಚು ಅನುದಾನವನ್ನು ಈ ಭಾಗಕ್ಕೆ ಕೊಟ್ಟು ನಮ್ಮ ರಸ್ತೆಗಳನ್ನ ಒಳ್ಳೆ ರೀತಿಯಿಂದ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮುಂದಿನ ಸಾರಿ ಬಂದಾಗ ಇನ್ನೂ ಹಲವಾರು ರಸ್ತೆಗಳನ್ನ ನೋಡುವಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನನಗೆ ಬೇಗ ಬರಬೇಕಾಗಿತ್ತು, ಆದ್ರೆ ಸಿರುಗುಪ್ಪಲ್ಲಿ ಕೂಡ ಬಹಳ ದಿನಗಳಿಂದ ಅಲ್ಲಿ ಒಂದು ರಸ್ತೆ ಸಮಸ್ಯೆ ಇತ್ತು, ನೋಡ್ಲಿಕ್ಕೆ ಅಲ್ಲಿ ಹೋಗಿದ್ವಿ. ಅದ್ರ ಜೊತೆಗೆ ಇದ್ದು ನೋಡುವಂತ ಪ್ರಯತ್ನ ಮಾಡಿದ್ವಿ. ಆದಷ್ಟು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಈ ತಮ್ಮ ಬಹಳ ದಿನಗಳ ಬೇಡಿಕೆಯನ್ನ ಆದಷ್ಟು ಬೇಗ ಪೂರೈಸುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.